ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲ ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ ಈ ಮೂಗಿಗೆ ತುಪ್ಪ ಹಚ್ಚಿ ಎಂಪತ್ತ ನಾಲಿಗಳಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ ದಯಮಾಡಿ ಅಧ್ಯಕ್ಷರೇ ಸಬ್ಜೆಕ್ಟೇ ಮಾತಾಡ್ತೀನಿ ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ ನಮ್ಮ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ ನಲವತ್ತೊಂದು ಜನ ಕಲ್ಯಾಣ ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ಐವತ್ತು ಜನ ಕಿತ್ತೂರು ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ತೊಂಬತ್ತು ಜನನೂ ನಾವಿಲ್ಲ ಚರ್ಚೆಗೆ ಸರ್ಕಾರ ಇಪ್ಪತ್ತು ಇಪ್ಪತ್ತೈದು ಕೋಟಿ ಅಂತ ಹೇಳ್ತಾ ಇದೆ ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ ಸರ್ಕಾರದ ಅಕಮಡೇಶನ್ ನಾನು ತಗಂಗಿಲ್ಲ ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ ನಂದು ನಾನು ಬರ್ತೀನಿ ನಂದೆ ನಾನು ಇರ್ತೀನಿ ನಂದೆ ನಾನು ಒಂದು ಕೇವಲ ಮಾತಾಡಿ ಹೋಗ್ತೀನಿ ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ ಒಂದ್ ಹತ್ತು ತಾಸು ತ್ರೀ ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ ಸರ್ಕಾರದಾಗ ಇರ್ತಕ್ಕಂಥವ್ರು ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ ಒಂದ್ ಎಕರೆ ಎರಡ್ ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ ಲಂಬಾಣಿ ಜಾತಿಯ ಒಂದು ಯುವತಿ ತಿ ರೇಪ್ ಆಗಿದೆ ಅಧ್ಯಕ್ಷರು ಯಾರು ಮಾಡಿರ್ತಾರೆ ಅಂತೋರಿ ಗುಂಡಿ ತೊಡಿಬೇಕು ಅಧ್ಯಕ್ಷರೇ ಯಾಕಂತ ಮುಂದೆ ಇಂಥ ಘಟನೆಗಳು ಆಗ್ಬಾರ್ದಂದ್ರೆ ಈ ತರದ ನಿರ್ಧಾರಗಳಾಗಬೇಕಾಗತ್ತೆ ಅಧ್ಯಕ್ಷರೇ ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ ಎರಡು ವಾರ ಟೂರಿಂಗ್ ಬಂದಿರತಕ್ಕಂತ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ ಕೊಡ್ತಾರೆ ಅಧ್ಯಕ್ಷರೇ ಕಳೆ ಸಲ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿ ಬಂದಾಗ ತಾವು ಅವಕಾಶ ಮಾಡಿಕೊಟ್ರಿ ಅಧ್ಯಕ್ಷರೇ ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ ಚರ್ಚೆ ಮಾಡಿದ ಮೇಲೆ ಟಿವಿ ಮಾಧ್ಯಮದವರು ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟ್ಯೂನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದ ಅಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದು ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ ಈ ಮೂಗಿಗೆ ತುಪ್ಪ ಹಚ್ಚಿ ಅಂತ ನಾಲಿಗಳಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ ಈ ಕೆಲ್ಸನೇ ಅನ್ಕೊತಾದ್ರೆ ಇವತ್ತು ಎಲ್ಲ ಅಧ್ಯಕ್ಷರೇ ದಯಮಾಡಿ ದಯಮಾಡಿ ಅಧ್ಯಕ್ಷರೇ ದಯಮಾಡಿ ಅಧ್ಯಕ್ಷರೇ ಸಬ್ಜೆಕ್ಟೇ ಮಾತಾಡ್ತೀನಿ ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ ನನ್ನ ಕ್ಷೇತ್ರ ಕನದಾನ ಕೇಳಂಗಿಲ್ಲ ನನ್ನ ಭಾಗ್ದಾಗ ಇರತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಹೇಳ್ತೀನಿ ಹೇಳಿರಿ ಅದ್ರಾಗ ಮತ್ತೆ ಅಲ್ಲಿಗೆ ಬರ್ತಾ ಇದೀನಿ ದಯಮಾಡಿ ಅದೇ ರೀ ಸಬ್ಜೆಕ್ಟಿಗೆ ಮಾತಾಡಂದ್ರೆ ಮಾತಾಡ್ತೀನಿ ಬೇಡ ಅಂದ್ರೆ ಕೂಡ್ತಿರೋದಿಲ್ಲ ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ ನಾನು ಸಬ್ಜೆಕ್ಟ್ ಅಂತ ಇದ್ದೀನಿ ಅಧ್ಯಕ್ಷರ ಸಬ್ಜೆಕ್ಟಿಗೆ ಬರ್ತಾ ಇದ್ದೀನಿ ಬರ್ರಿ ಬರ್ರಿ ಮಾತಾಡಂದ್ರೆ ಮಾತಾಡ್ತೀನಿ ಬೇರೆ ಅವ್ರು ಮಾತಾಡ್ರಿ ಆದ್ರೆ ಬರ್ರಿ ಸಬ್ಜೆಕ್ಟಿಗೆ ಬರ್ತಾ ಇದ್ ಆಯ್ತು ಹೇಳ್ರಿ ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದ ಚರ್ಚೆ ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲ ಕ್ಷೇತ್ರದ ಜನ ಸಾವಿರಾರು ಅವರ ದುಃಖ ಭವನೆಗಳನ್ನ ನಮಗೆ ತಂದು ಕೊಡ್ತಾರೆ ನಾವಿಲ್ಲಿ ಬಂದು ಕೇಳ್ಬೇಕು ಎಂಟು ದಿನ ಆಯ್ತು ಅಧ್ಯಕ್ಷರು ಇವತ್ತಿಗೂ ನಾನು ಇನ್ನೂ ಒಂದು ಚರ್ಚೆ ಮಾಡಲಿಲ್ಲ ಇವತ್ತಿಲ್ಲಿ ಇಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಎಷ್ಟು ಕಾರ್ಯರೂಪಕ್ಕೆ ಬರುತ್ತೆ ಅದರ ದಯಮಾಡಿ ಇದು ಸದನ ಮುಗಿದ ಮೇಲೆ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾಗುತ್ತೆ ನಾನು ಒಂದನ ಅಧ್ಯಕ್ಷರೇ ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ ಮುಂದಿನ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದವ್ರು ತೊಂಬತ್ತೊಂದು ಜನ ಇದ್ದೀವಿ ತೊಂಬತ್ತೊಂದು ಜನನೇ ಇಲ್ಲಿ ಕೂತಿಲ್ಲ ಚರ್ಚೆಗೆ ನಲವತ್ತೊಂದು ಜನ ಕಲ್ಯಾಣ ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ಐವತ್ತು ಜನ ಕಿತ್ತೂರು ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ತೊಂಬತ್ತು ಜನನೂ ನಾವಿಲ್ಲ ಚರ್ಚೆಗೆ ಹಾಗಾಗಿ ಅಧ್ಯಕ್ಷರೇ ಮುಂದಿನ ಸಲ ಅಧಿವೇಶನದಲ್ಲಿ ಸರ್ಕಾರ ಇಪ್ಪತ್ತು ಇಪ್ಪತ್ತೈದು ಕೋಟಿ ಅಂತ ಹೇಳ್ತಾ ಇದೆ ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ ಸರ್ಕಾರದ ಅಕಮಡೇಶನ್ ನಾನು ತಗಂಗಿಲ್ಲ ಸರ್ಕಾರದ ಒಂದು ಕಪ್ ನಾನು ಕುಡಿಯಂಗಿಲ್ಲ ನಂದೆ ನಾನು ಬರ್ತೀನಿ ನಂದೆ ನಾನು ಇರ್ತೀನಿ ನಂದೆ ನಾನು ಒಂದು ಕೇವಲ ಮಾತಾಡಿ ಹೋಗ್ತೀನಿ ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ ಕಳೆದ ಸಲ ನಮ್ಮ ತಂದೆಯವರು ಇರುವಾಗ ಸರ್ಕಾರಕ್ಕೆ ಹತ್ತು ತಾಸು ಕರೆಂಟ್ ತ್ರೀ ಫೇಸ್ ನಮ್ ಭಾಗದಾಗ ರೈತರಿಗೆ ಒಂದು ಹತ್ತು ತಾಸು ತ್ರೀ ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ ಸರ್ಕಾರದಾಗ ಇರ್ತಕ್ಕಂಥವ್ರು ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ ಇದನ್ನ ನಾವು ಮಾಡಕ್ಕಾಗಿಲ್ಲ ಅಧ್ಯಕ್ಷರೇ ನಮ್ಮ ಭಾಗದಾಗ ಏನ್ ಕೊಡ್ತಂದ್ರೆ ರೈತರು ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ ಒಂದ್ ಎಕರೆ ಎರಡು ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ ಅವರಿಗಾಗಿ ಸರ್ಕಾರ ಒಂದು ಹತ್ತು ತಾಸು ನೀವೇನೋ ಗ್ಯಾರಂಟಿಗಳು ಕೊಡ್ತೀರಿ ಕೊಡ್ರಿ ನಂದೇನು ಅಭ್ಯಂತರ ಇಲ್ಲ ಅದೇ ಅತ್ಯನಕ್ಕೆ ಮುಟ್ಟಿದ ಗೊತ್ತಿಲ್ಲ ಆದ್ರೆ ನಾನು ಹೇಳ್ತಕ್ಕಂಥದ್ದು ನಮ್ಮ ಭಾಗದ ಉತ್ತರ ಕರ್ನಾಟಕದಾಗ ಇರ್ಬೋದು ಕಲ್ಯಾಣ ಕರ್ನಾಟಕ ಭಾಗದಾಗ ಅತಿ ಬಡವ ಕುಟುಂಬಗಳು ಇರ್ತಕ್ಕಂಥದ್ದು ಒಂದು ಹತ್ತು ತಾಸು ಕರೆಂಟ್ ಏನಾದ್ರೂ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರಕ್ಕ ಆ ಜನ ಏನ್ ಪಡ್ತದೆ ಯಾವತ್ತು ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದ ನಂದೊಂದು ಮನವಿ ಇದೆ ಅಧ್ಯಕ್ಷರೇ ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇವತ್ತು ಯಾವುದೂ ನಾನು ಕೇಳಲ್ಲ ಅಧ್ಯಕ್ಷರೇ ನಾನು ಒಂದನ ಇನ್ಸಿಡೆಂಟ್ ಅನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ ಕಲಬುರಗಿ ಜಿಲ್ಲೆಯಲ್ಲಿ ಎಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ ಲಂಬಾಣಿ ಜಾತಿಯ ಒಂದು ಯುವತಿ ರೇಪ್ ಆಗಿದೆ ಅಧ್ಯಕ್ಷರೇ ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು ಯಾರು ಮಾಡಿರ್ತಾರೆ ಅಂತೋರಿ ಗುಂಡಿ ತೊಡಿಬೇಕು ಅಧ್ಯಕ್ಷರೇ ಯಾಕಂತ ಮುಂದೆ ಇಂತ ಘಟನೆಗಳೇ ಆಗ್ಬಾರ್ದು ಅಂದ್ರೆ ಈ ತರದ ಆಗಬೇಕಾಗುತ್ತೆ ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀನಿ ಯಾವ ಅನುದಾನ ಮತ್ತೊಂದು ಮೊದಲೊಂದು ಕೊಡಲ್ಲ ಅಧ್ಯಕ್ಷರೇ ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ ಗುಂಡಿ ಏನೋ ಯುವಕರು ಒಂದ್ಸಲ ಮೊದಲನೇ ಸಲ ಮಾತಾಡ್ತೇವೆ

ತೆಗೆದುಕೊಂಡಿದ್ದಾರೆ ಮಾಡಿದರೆ ಹಾಕಿದ್ದಾರೆ ಅದು ಕ್ರಮ ಆಗಿದೆ ಅದು ನೀವು ಹೇಳ್ತಾ ತೆಗಿಲಿಕ್ಕೆ ಕೇಳಿದ್ದೀನಿ ಸಭಾಧ್ಯಕ್ಷರೇ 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 ಹದಿನಾಲ್ಕು ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ ಆಗ್ತದೆ ಕಾನೂನು ಪ್ರಕಾರ ಮಾಡಿದ್ರೆ ಅದು ಯಾರು ಹೋರಾಟ ಅಧ್ಯಕ್ಷರೇ ಮಾಡಿದ್ರೆ ಸರ್ ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ ಶಿಕ್ಷೆ ಅಧ್ಯಕ್ಷ ಸರ್ ಇಂತ ವಿಷಯ ರಾಜ್ಯದಲ್ಲಿ ಎಲ್ಲೇ ಆದರೂ ಕೂಡ ಆಚರಣೆ ಮಾಡಿದ್ರೆ ಸದಸ್ಯರು ಹೇಳಿದ್ದಾರೆ ಅಧ್ಯಕ್ಷ ಸರ್ಕಾರ ಕೊಂಡಿಟ್ಟು ಹೊಡಿರಿ ಅದು ಇದು ಅಲ್ಲ ಅದು ಆಗಲಿ ಆಗದು ಈ ದೇಶದ ಕಾನೂನನ್ನ ಗೌರವಿಸ್ತೇವೆ ನಾವೆಲ್ಲ ಕಾನೂನು ಪ್ರಕಾರ ನಾವೇ ಕಾನೂನು ಮಾಡೋರು ಅದನ್ನ ಹೆಂಗ್ ಬೇಕಂಗೆ ಹೇಳಕ್ ಆಗತ್ತ ಅವ್ರು ಏನ್ ತಪ್ಪೆ ಹೇಳಿದಾರೋ ಹೇಳ್ರಿ ಏನ್ ತಪ್ಪೆ